ನಡೆಯೋ
ಓ
ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕ ತಿಳದ.
ಮಾತಾಡಬೇಕು
ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕ ತಿಳದ. ಮಲ್ಲು ದಾ ದಗ್ಗ ತಗೊಂಡ್ ಒಂದು ಹಲ್ಲಿ ಹೊಡಿ.
ಗುರು
ನೀ ಹೊಟ್ಟೆ ಅನ್ಬೇಡ, ನೀ ಹೊಟ್ಟೆ ಅನ್ಬೇಡ. ಹಿಡಿ ಹೋಗೋ ತಮ್ಮ
ಗೋಪ ಮಹೇಶ, ಅಲ್ಲಿ ಹೋಗೋ ನಿನ್ನ ಧಗದ ಸುಳ್ಳೆ
ಮಾತಾಡಬೇಕ ತಿಳದ.
ಅಲ್ಲಿ ಹೋಗೋ ನಿನ್ನ ಧಗದ
ತಮ್ಮ ಮಾತಾಡಬೇಕ ತಿಳದ.
ಅಲ್ಲಿ ಹೋಗೋ ನಿನ್ನ ಧಗದ ತಮ್ಮ
ಮಾತಾಡಬೇಕು ತಿಳದ.
ಅಲ್ಲಿ ಹೋಗೋ ನಿನ್ನ ಧಗದ ತಮ್ಮ ಮಾತಾಡಬೇಕು ತೆಳದ.
ಹಾಕಬ್ಯಾಡು
ಸುಳ್ಳೇವಾದ
ತಾಯಿ
ತಂದೆ ತಿಳಿಬ್ಯಾಡ ಸಾರ, ಯಾವ ದೇವರೆಲ್ಲೋ ತಮ್ಮ ಹಡದ ತಾಯಿ ತಂದೆಯ ಮೊಲ್ಲ.
ಹಾಕಬ್ಯಾಡು ಸುಳ್ಳೇವಾದ
ತಾಯಿ ತಂದೆ ತಿಳಿಬ್ಯಾಡ ಸಾರ, ಯಾವ ದೇವರೆಲ್ಲೋ ತಮ್ಮ ಹಡದ ತಾಯಿ ತಂದೆಯ ಮೊಲ್ಲ.
ಶಾನ
ನನಗೆ ಹೇಳೋ ಕರಲ ಪರಮಾದಾರೆ ಕರಲ. ಅಲ್ಲಿ ಹೋಗೋ ನಿನ್ನದಗದ ತಮ್ಮ ಮಾತಾಡಬೇಕು ತೆಳದ. ಅಲ್ಲಿ ಹೋಗೋ ನಿನ್ನದಗದ ತಮ್ಮ ಮಾತಾಡಬೇಕು ತೆಳದ.
ನಿನಗ ಗುರು
ಎಡವಾಗೋ ತಮ್ಮ
ಅಲ್ಲಿ ಹೋಗು ನಿನ್ನ ಧಗದ ತಮ್ಮ ಮಾತಾಡಬೇಕು ತೆಳದ. ಅಲ್ಲಿ ಹೋಗು ನಿನ್ನ ಧಗದ ತಮ್ಮ ಮಾತಾಡಬೇಕು ತೆಳದ.
ಹಾಕಬ್ಯಾಡ
ಸುಳ್ಳೇವಾದ ತಾಯಿ ತಂದೆ ತಿಳಿಬ್ಯಾಡೋ ಸಾಲ, ಯಾವ ದೇವರೆಲ್ಲೋ ತಮ್ಮ ಹಡದ ತಾಯಿ ತಂದೆಯ ಮುಂದ.
ಶಾನ
ಕೇಳುವ ಕರಲ
ದಾರಿ.
ಕರಲ.
ಓ
ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕ ತಿಳದ. ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕ ತಿಳದ.
ನಿನಗ ಗುರು
ಹೇಳುವ ತಮ್ಮ ಗುರುಪಾದ
ಅಲ್ಲೂ ಹೋಗು ನಿನ್ನ ಧಗದ ತಮ್ಮ ಮಾತಾಡಬೇಕು ತೆಳದ. ಅಲ್ಲೂ ಹೋಗು ನಿನ್ನ ಧಗದ
ತಮ್ಮ
ಮಾತಾಡಬೇಕು ತೆಳದ.
ನಾಮ ದೇವ
ಕರವೇಲೆ ನಡೆದ ಕುಂಬಾರಗ ಹಾಕ್ಯನವಾದ ಪಾಂಡುರಂಗ ಹೇಳನ ಕರದ.
ಗೋ ಹರ ಮುಣದರ ಗುರು ಬಂದ ಕಾಲ. ನಾಮ ದೇವ
ಕರವೇಲೆ ನಡೆದ ಘೋರ ಕುಂಬಾರಗ ಹಾಕ್ಯನವಾದ ಪಾಂಡುರಂಗ ಹೇಳನ ಕರದ. ಹರ ಮುಣದರ ಗುರು ಬಂದ ಕಾರ.
ಗುರವೇನ ಗುಣ
ಅಲ್ಲಿ ಹೋಗೋ ನಿನ್ನದಾಗದ ತಮ್ಮ ಮಾತಾಡಬೇಕ ತಿಳದ. ಅಲ್ಲಿ ಹೋಗೋ ನಿನ್ನದಾಗದ ತಮ್ಮ ಮಾತಾಡಬೇಕು ತಿಳದ.
ನಿನಗ ಗುರು
ಅವ್ರು ಉಪದೇಶ ಕೊಡ್ತಾರ.
ತಮ್ಮ ಗುರುಪಾದ.
ಅಂತ ಗುರುಗಳು ಎಲ್ಲರೂ ಸಿಗ್ತಾರನ್ನ.
ಅಲ್ಲಿ ಹೋಗು ನಿನ್ನ ದಗದ ತಮ್ಮ ಮಾತಾಡಬೇಕು ತೆಳದ. ಅಲ್ಲಿ ಹೋಗು ನಿನ್ನ ದಗದ ತಮ್ಮ ಮಾತಾಡಬೇಕು ತೆಳದ.
ನಾಮ ದೇವ
ಕರವೇಲೆ ನಡೆದ ಘೋರ ಕುಂಬಾರ ಹಾಕ್ಯನವಾದ ಪಾಂಡುರಂಗ ಹೇಳನ ಕರದ. ಹರ ಮುಣದರ ಗುರು ಬಂದ ಕಾಲ.
ಗುರವೇನ ಗುಣ
ಅಂಗಿ ನಡೆಯೋ ಕರದ.
ಓ
ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕ ತಿಳದ.
ಮಾತಾಡಬೇಕು
ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕ ತಿಳದ.
ನಿನಗ ಗುರುಬೇಡ.
ಹೋಗೋ ತಮ್ಮ ಗುರುಪಾದ.
ಅಲ್ಲಿ ಹೋಗು ನಿನ್ನ ದಗದ ತಮ್ಮ ಮಾತಾಡಬೇಕು ತೆಳದ. ಅಲ್ಲಿ ಹೋಗು ನಿನ್ನ ದಗದ ತಮ್ಮ ಮಾತಾಡಬೇಕು ತೆಳದ.
ಸೌತ ಮಾಳೆ ಮನೆಯಾಗ ಉಳದ, ತಾಯಿ ತಂದೆ ಪಾದ ತೊಳೆದ, ವಿಠೋಬ ಸಂತೋಷಾದ, ಭಕ್ತಿ ವರದ ಬಂಧನ ಸೇದ. ಗೋಪಾಲ,
ಏನಾತ್ರಿಪ್ಪ ಗುರುಜಿಯವ್ರ?
ಪಂಡರಪುರದ ಪಾಂಡುರಂಗನ ಪರಮ ಭಕ್ತರಲ್ಲಿ, ಮಾನ ಮಾನ ಸಂತರಲ್ಲಿ
ಹಾ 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 ಯಾರ್ರಿಪ್ಪ ಅವರು?
ಎಲ್ಲಾರು ಪಾಂಡುರಂಗನ ಜೊತೆಯಾಗೆ ಇರ್ತಿದ್ರು ಅನೇಕಾಂತವಾಗಿ.
ಹೌದಲ್ರಿಪ್ಪ, ಹೌದು.
ಆದರೂ ಕೂಡ ಸೌತಾಮಾಳಿ ಏನ್ ಮಾಡ್ತಿದ್ದ ಅಂತ ಕೇಳಿದ್ರೆ ಕಾಯಕದೊಳಗ ಕೈಲಾಸ ಕಂಡಿದ್ದ.
ಹಾ ಹೌದಲ್ರಿಪ್ಪ, ಹೌದು.
ಒಂದು ಬಾರಿ ಏನು ಮಾಳ ಹಾಕೊಂಡು ಉಪದೇಶ ತಗೊಂಡು ಹೋಗಿದ್ದು,
ಹೋಗಿದ್ದು
ಕಾಯಕದಲ್ಲಿ ನಿರತನಾಗಿದ್ದ.
ಹಾ ಹಾ
ಹೊಲದೊಳಗ ಕೆಲಸ ಮಾಡು ಮುಂದ
ಏನಂತಾನ್ರಿಪ್ಪ?
ಗೂಟಕ್ಕ ಇದ್ದಿರ್ತಕ್ಕಂತ ಎತ್ತಿನ ಹಗ್ಗವನ್ನು ಬಿಚ್ಚುವಾಗ ಹಗ್ಗಕ್ಕ ಪಾಂಡುರಂಗ ಅಂತಿದ್ದ.
ಹಾ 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 ಹಾ
ಎತ್ತಿನ ಮೈ ಕೈಯಾಡಿಸುವಾಗ ಪಾಂಡುರಂಗ ಅಂತ ಎತ್ತಿನ ಪಾಂಡುರಂಗನ ರೂಪದೊಳಗ ಎತ್ತಿಗೆ ನೋಡ್ತಿದ್ದ.
ಹೌದಲ್ರಿಪ್ಪ, ಹೌದು.
ಒಂದು ಬೆಳಗ್ಗೆ ನೀರು ಹಾಸುವಾಗ ಸನಕಿ ಕಟ್ಟಿ ಕಟ್ಟಾಕ ಕೈಗೆ ಹಿಡಿಬೇಕಾದ್ರ ಸನಕಿಗೂ ಕೂಡ ಪಾಂಡುರಂಗ ಅಂತಿದ್ದ. ಏಕಾಂತದೊಳಗ ಕಾಯಕ ಮಾಡ್ತಿದ್ದ.
ಹೌದಲ್ರಿಪ್ಪ, ಹೌದು.
ಎಲ್ಲಾ ಮಹಾನ್ ಮಹಾನ್ ಸಂತರೆಲ್ಲ ವಾರಿ ಹೋಗ್ತಿದ್ರು, ಪಂಡರಪುರಕ್ಕೆ ಹೋಗ್ತಿದ್ರು, ಚಂದ್ರಭಾಗದಾಗ ಜಳಕ ಮಾಡ್ತಿದ್ರು, ಪಾಂಡುರಂಗನ ಭಜನೆ ಮಾಡ್ತಿದ್ರು, ಭಗವಂತನ ದರ್ಶನ ಮಾಡ್ತಿದ್ರು.
ಹೌದಲ್ರಿಪ್ಪ, ಆಗೇನಾಗ್ತದ?
ಖರೇ ಸೌತಾಮಾಳಿ ತನ್ನ ಮನೆ ಒಳಗಿದ್ದುಕೊಂಡ ಕಾಯಕ ಮಾಡ್ಕೊತ ಪ್ರತಿ ಒಂದು ವಸ್ತು ಕೂಡ ಇವ ಪಾಂಡುರಂಗನೇ ಅಂತ ಭಾವಿಸಿದ್ದ. ಏಕಾಂತದೊಳಗ ಕಾಲ ಕಳಿತಿದ್ದ.
ಹತ್
ಇಂಥ ಒಬ್ಬ ತತ್ವಜ್ಞಾನಿ ನನ್ನ ಪರಮ ಭಕ್ತ ಅನೋರೇನು ತೃಣಕಾಷ್ಟದೊಳಗ ಪಾಂಡುರಂಗನೇ ಕಾಣ್ತಾನಲ್ಲ.
ಭಕ್ತ ಹಾ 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 ಹಾ
ತಿಳ್ಕೊಂಡು ನಾಮದೇವಗ ಮತ್ತು ಜ್ಞಾನದೇವಗ ಕರ್ಕೊಂಡು
ಹಾ ಕರ್ಕೊಂಡು
ಎಲ್ಲಿಗೆ ಹೋದ?
ಹಾ ಹಾ
ಜ್ಞಾನದೇವಗ ಮತ್ತು ನಾಮದೇವಗ ಕರ್ಕೊಂಡು ಸೌತಾಮಾಳಿ ಊರಿಗೆ ಹೋದ.
ಹೌದಲ್ರಿಪ್ಪ, ಹೌದು.
ಸೌತಾಮಾಳಿ ಊರಿಗೆ ಹೋದ.
ಏನಾತ್ರಿ?
ದಾರ್ಯಾಗ ನಿಲ್ಲಿಸಿ ಇನ್ನೊಂದು ಕೂಗಾಲ್ತಿ, ಸೌತಾಮಾಳಿ ಹೊಲ ಇತ್ತು, ನೀವು ಇಲ್ಲೇ ನಿಲ್ರಿ, ನಾ ಸ್ವಲ್ಪ ಹೋಗಿ ಬರ್ತೀನಂತ ಪಾಂಡುರಂಗ ಹೋದ.
ಹಾ ಹಾ ಹೋದಲ್ರಿಪ್ಪ.
ಪಾಂಡುರಂಗ ಓಡ್ಕೋತ ಓಡ್ಕೋತ ಸೌತಾಮಾಳಿ ಬಲ್ಲಿ ಬಂದ. ಯಪ್ಪ ಭಗವಂತ,
ಭಗವಂತ,
ನನ್ನ ಸಂಸಾರ ಅಡಚಣೆಗಾಗಿ ನಾ ಕಾಯಕ ಮಾಡ್ಕೋತ ನಿನ್ನ ನಾಮಸ್ಮರಣೆ ಮಾಡ್ಕೋತಿದ್ನಿ, ನನ್ನ ಹತ್ರ ನೀನಾಗೆ ಬಂದಿಲ್ಲೋ ತಂದೆ ಅಂದ.
ಹಾ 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 ಹಾ
ಇಲ್ಲಪ್ಪ, ನನಗಿಬ್ಬರು ಮಂದಿ ಕಲರ್ ಬೆನ್ನ ಹತ್ಯಾರ, ನನ್ನ ಪ್ರಾಣ ತೆಗಿಬೇಕತ್ತಾರ, ನನ್ನ ಜೀವ ಹೊಡಿಬೇಕತ್ತಾರ, ನನ್ನ ಉಳಿಸ್ಕೋ ಏನಾರೇ ಮಾಡಿ ನನಗ ಮುಚ್ಚಿಡು, ನನಗೆ ಎಲ್ಲರೇ ಮರಿಗೊಯ್ದಿಡು ಅಂತಂದಾಗ ಸೌತಾಮಾಳಿ ವಿಚಾರ ಮಾಡಿದ.
ಬೆನ್ನತ್ಯಾರ. ಹೌದ್ ಹೌದು. ಹಾ ಅಂದಾಗ ಏನ್ ಮಾಡ್ತಾನ್ರಿಪ್ಪ?
ಮನ್ಯಾಗಿಟ್ರ ಬಿಡುದಿಲ್ಲ, ಹೊಲದಾಗಿಟ್ರ ಬಿಡುದಿಲ್ಲ, ಬೆಳ್ಯಾಗ ಮುಚ್ಚಿಟ್ರ ಬಿಡುದಿಲ್ಲ, ಬನಿವ್ಯಾಗ ಮುಚ್ಚಿಟ್ರ ಬಿಡುದಿಲ್ಲ ತಿಳ್ಕೊಂಡು ಪಾಂಡುರಂಗನ ಎದೆ ಹರಿದ ತನ್ನ ಕೈಯಾಗಿನ ಕುಡುಗೋಲಿ ಎದೆ ಸೀಳಿ ತನ್ನ ಆತ್ಮದೊಳಗಿಟ್ಟುಕೊಂಡು ಪುಣ್ಯಾತ್ಮರೇ ಏಕಾಂತದೊಳಗಿನ ಮನುಷ್ಯ
ತಿಳ್ಕೊಂಡು ಹೌದ್ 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 ಕರೆದ ಮಾತ. ಹೌದು.
ಆತ್ಮದೊಳಗೆ ಇಟ್ಕೊಂಡು ಬಿಟ್ಟ. ಅರ್ಧ ತಾಸು ಹೋಯ್ತು, ತಾಸು ಹೋಯ್ತು. ಜ್ಞಾನದೇವ ಮತ್ತು ಜ್ಞಾನೇಶ್ವರ ಮತ್ತು ನಾಮದೇವ ಅಂದ್ರು, ಭಗವಂತ ಈಗ ಸದ್ಯ ಬರ್ತೀನತ್ ಹೋದವ ಇನ್ನ ಬರವಾಲಲ್ಲ ಯಾಕ ಅಂತ ಕೇಳಿದ್ರೆ ಸೂಕ್ಷ್ಮ ರೀತಿಯಿಂದ ಅವರಲ್ಲಿ ಗರ್ವ ಬಂದಿತ್ತು.
ಹಾ ಹಾ ಏನಂತಾರ್ರಿಪ್ಪ? ಹೌದು. ಬಂದಿತ್ತಲ್ರಿಪ್ಪ.
ಅವಾಗ ವಿಚಾರ ಮಾಡ್ಕೋತ ವಿಚಾರ ಮಾಡ್ಕೋತ ಏನ್ ಮಾಡಿದ್ರು, ಇನ್ನೇನ್ ಮಾಡ್ಬೇಕು ಅಂತ ತಿಳ್ಕೊಂಡು ನಾಮದೇವ ಧ್ಯಾನದೊಳಗ ಮಗ್ನನಾಗಿ ಅಂತರ್ಜ್ಞಾನದಿಂದ ನೋಡಿದ.
ಹಾ ಹಾ ಹಾ
ಸೌತಾಮಾಳಿ ಆತ್ಮದೊಳಗ ಹೋಗಿ ಪಾಂಡುರಂಗ ಕೂತಿದ್ದ.
ಹೌದು.
ಮಾತ ಘಾತ ಆಗ್ಯದ.
ಗಾತಗದ
ನಮ್ಮಲ್ಲಿ ಸ್ವಲ್ಪ ಸೂಕ್ಷ್ಮ ಅಹಂಕಾರ ಬಂದದಕ್ಕಾಗಿ ಭಗವಂತ ಸೊಕ್ಕ ಮುರಿ ಸಲುವಾಗಿ ನಮಗೆ ಇಲ್ಲಿಗೆ ಕರ್ಕೊಂಡು ಬಂದಾನ.
ಕರ್ಕೊಂಬಂಡಾನ.
ಭಗವಂತನ ಸನ್ನಿಧಿಗೆ ಹೋಗಿ ಪಾದಿಗೆ ನಮಸ್ಕಾರ ಮಾಡಿ, ಭಗವಂತ ನಮ್ಮಿಂದ ಸರ್ವತ ತಪ್ಪಾಗ್ಯದ ಕರ್ಕೊಂಬರೋಣ ನಡ್ರಿ ಅಂದ್ರು.
ಹ ಹೌದು.
ಅವಾಗ ಹುಡುಕ್ಯಾಡ್ಕೋತ ಹುಡುಕ್ಯಾಡ್ಕೋತ ಸೌತಾಮಾಳಿ ಬಲ್ಲಿ ಬಂದ್ರು ಯಾರು? ಜ್ಞಾನೇಶ್ವರ ಮತ್ತು ನಾಮದೇವ.
ನಾಮದೇವ.
ಅವಾಗ ನಾಮದೇವ ಹೇಳ್ದ, ಇನ್ನ ನೋಡೋದು ಒಂದ ಶಕ್ತಿ ನನ್ನಲ್ಲಿ ಇತ್ತು ಕರೆ, ಅವನ ಕರಿ ಶಕ್ತಿ ನನ್ನಲ್ಲಿ ಇಲ್ಲ. ನಾವು ನೋಡೋದು ಒಂದ ನನ್ನ ಕಡೆ ಇತ್ತು, ಅದು ಒಂದ ಶಕ್ತಿ ಪಾಂಡುರಂಗ ನನಗೆ ಕೊಟ್ಟಾನ ಕರೆ, ಅವನ ಕರಿ ತಾಕತ್ತು ನನ್ನಲ್ಲಿ ಇಲ್ಲ ಅಂದ.
ಹೌದು. ಹಾ ಹಾ
ಅವಾಗ ಜ್ಞಾನೇಶ್ವರ ಏನು ಮಾಡಿದ್ರ ಅಂತ ಕೇಳಿದ್ರ, ಹರಿಪಾಠ ಚಾಲು ಮಾಡಿ ಪಾಂಡುರಂಗನ ಧ್ಯಾನದೊಳಗ ಮಗ್ಗನಾಗಿ ಬಿಟ್ಟ.
ಏನಂತ? ಹಾ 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 ಹಾ
ಆ ಟೈಮದೊಳಗ ಹೆಂಗ ಧ್ಯಾನ ನಡೀತೋ, ಹೆಂಗ ಭಜನಾ ನಡೀತೋ, ಹೆಂಗ ಕೀರ್ತನೆ ನಡೀತೋ, ಭಕ್ತಿ ಯಾವಾಗ ಹಣ್ಣಾಯ್ತೋ, ಸೌತಾಮಾಳಿ ಆತ್ಮದೊಳಗಿಂದ ಪಾಂಡುರಂಗ ಹೊರಗ ಬಂದ.
ಹೌದಾ. ಹಣ್ಣಾಯ್ತು. ಹಾ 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 ಹಾ
ಅವಾಗ ಪಾಂಡುರಂಗಗೆ ಕೇಳಿದ್ರು, ಜ್ಞಾನೇಶ್ವರ ನಾಮದೇವಾಯಪ್ಪ, ಇಲ್ಲಿವರೆಗೆ ನಮಗೆ ಕರ್ಕೊಂಡು ಬಂದ ಸೌತಾಮಾಳಿ ಆತ್ಮದಾಗ ಹೋಗಿ ಕೂತಿದ್ಯಲ್ಲೋ, ಕಾರಣ ಏನು ಅಂತಂದಾಗ, ಸ್ವಲ್ಪ ಮಾಯದ ಪರದೆ ನಡುವು ಬಂದಿತ್ತು ನಿಮ್ಮಿಬ್ಬರಲ್ಲಿ.
ಯಪ್ಪ, ಹಾ ಹಾ ಹೌದಾ?
ಈ ಮಾಯದ ಪರದೆಯನ್ನು ಹರಿದ ಜ್ಞಾನದ ಮುಂದಿನ ಬೆಳಕು ತೋರಿಸೋ ಸಲುವಾಗಿ ಆಟ ನಾ ಮಾಡೀನಿ.
ಹಾ ಹಾ
ನೀವೇ ಶ್ರೇಷ್ಠತೆ ನಿಮ್ಮಲ್ಲಿ ವಾದಿತ್ತು. ಏಕಾಂತದಲ್ಲಿದ್ದರು ಸಹಿತ ಸೌತಾಮಾಳಿ ಅನುರೇಣತ್ರನ ಕಾಷ್ಟದೊಳಗೆ ಪಾಂಡುರಂಗನ ಕಂಡಾನ ಅನ್ನೋ ಸಂಬಂಧ ತೋರಿಸೋ ಸಲುವಾಗಿ ಇಲ್ಲಿಗೆ ಬಂದೀನಿ.
ಹಾ ಹಾ ಹಾ
ಈ ಏಕಾಂತದೊಳಗಿದ್ರು ಸಹಿತ ಸಂಸಾರದೊಳಗಿದ್ರು ಸಹಿತ ಪಾಂಡುರಂಗನ ಧ್ಯಾನ ಬಿಟ್ಟಿಲ್ಲ. ಈ ಏಕಾಂತದೊಳಗಿನ ವ್ಯಕ್ತಿನೇ ಶ್ರೇಷ್ಠ ಆತ ಆಶೀರ್ವಾದ ಮಾಡಿ ಪಾಂಡುರಂಗ ಪಂಡರಪುರಕ್ಕೆ ಹೋದ ಅಂತ ಒಂದು ಮಾತ ಬರ್ತದ.
ಹಾ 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 ಹೌದು.
ಹಾ, ಸೌತ ಮಾಳೆ ಮಣಿಯಾಗ ಉಳದ ತಾಯಿ ತಂದೆ ಪಾದ ಸಾವ್ಕಾಸನ ಹೇಳ್ಬೇಡ.
ಹಾ ತೊಳದ ವಿಠಬ ಸಂತೋಷಾರ ಭಕ್ತಿ ಒಳಗ ಬಂದಾನ ಸೇರ.
ಬಂದಾನ
ಗುಣ ನೋಡಿ ಮಾಡ
ಕರಗಿದ ಕೊಟ್ಟ ತಿರಗಿ ಹೋದ. ಅಲ್ಲಿ ಹೋಗೋಣ
ನಿನ್ನದಾಗದ ತಮ್ಮ ಮಾತಾಡಬೇಕ ತಿಳದ. ಅಲ್ಲಿ ಹೋಗು ನಿನ್ನದಾಗದ ತಮ್ಮ ಮಾತಾಡಬೇಕ ತಿಳದ.
ನಿನಗ
ಹೋಗೋ ತಮ್ಮ.
ಅಲ್ಲಿ ಹೋಗೋ ನಿನ್ನ ದಗದ
ತಮ್ಮ
ಮಾತಾಡಬೇಕು ತೆಳದ. ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕು ತೆಳದ.
ಏ ಸೌತ ಮಾಳೆ ಮಣಿ
ಮನಿಯಾಗ ಉಳದ ತಾಯಿ ತಂದೆ ಪಾದ ತೊಳದ ವಿಠೋಬ ಸಂತೋಷ ಭಕ್ತಿ ಒಳಗ ಬಂದಾನ ಸೇಲ.
ಗುಣ ನೋಡಿ ಮಾನ ಕರಗಿದ ಕೊಟ್ಟ ತಿರಗಿ
ಅಲ್ಲಿ ಹೋಗೋ ನಿನ್ನದಾಗದ ತಮ್ಮ ಮಾತಾಡಬೇಕು ತಿಳದ. ಅಲ್ಲಿ ಹೋಗೋ ನಿನ್ನದಾಗದ ತಮ್ಮ ಮಾತಾಡಬೇಕ ತಿಳದ.
ನಿನಗ
ಹೋಗೋ ತಮ್ಮ.
ಅಲ್ಲಿ ಹೋಗು ನಿನ್ನ ದಗದ ತಮ್ಮ ಮಾತಾಡಬೇಕು ತೆಳದ. ಅಲ್ಲಿ ಹೋಗು ನಿನ್ನ ದಗದ ತಮ್ಮ ಮಾತಾಡಬೇಕು ತೆಳದ.
ಏ ಆಣಿಯಾಗಿ
ಕಬ್ಬವರದ ರಾವಣ ಸೋರ ಆಗ್ಯಾನ ಬಾಳ, ಇರಬಿಯಾಗಿ ಸಕ್ಕರೆ ಮೇಲ ಈ ವಿಷಯನ ಪಟ್ಟ ಏರಿದ. ಆನಿಯಾಗಿ ಕಬ್ಬವರದ ರಾವಣ ಸೋರ ಆಗ್ಯಾನ ಬಾಳ, ಇರಬಿಯಾಗಿ ಸಕ್ಕರೆ ಮೇಲ ಈ ವಿಷಯನ ಪಟ್ಟ ಏರಿದ.
ಇದರಂತೆ ನಡೆಯೋ ಅಜ್ಞಾನವಾಗಿಯೋ
ಅಲ್ಲಿ ಹೋಗೋ ನಿನ್ನದಗದ ತಮ್ಮ ಮಾತಾಡಬೇಕು ತಿಳದ. ಅಲ್ಲಿ ಹೋಗೋ ನಿನ್ನದಗದ ತಮ್ಮ ಮಾತಾಡಬೇಕು ತಿಳದ.
ಎಡಗೋ ತಮ್ಮ.
ಅಲ್ಲಿ ಹೋಗು ನಿನ್ನ ದಗದ ತಮ್ಮ ಮಾತಾಡಬೇಕು ತೆಳದ. ಅಲ್ಲಿ ಹೋಗು ನಿನ್ನ ದಗದ ತಮ್ಮ ಮಾತಾಡಬೇಕು ತೆಳದ.
ಆಣಿಯಾಗಿ
ಕಬ್ಬವರದ ರಾವಣ ಸೋರ ಆಗ್ಯಾನ ಬಾಲ, ಇರಬಿಯಾಗಿ ಸಕ್ಕರೆ ಮೇಲ ಈ ವಿಷಯನ ಪಟ್ಟ ಏರಿದ.
ಇದರಂತೆ ನಡೆಯೋ
ಅಜ್ಞಾನವಾಗಿಯೋ ಅಲ್ಲಿ ಹೋಗೋ ನಿನ್ನದಗದ ತಮ್ಮ ಮಾತಾಡಬೇಕು ತಿಳದ.
ಅಲ್ಲ ಹೋಗೋ ನಿನ್ನ
ನಿನ್ನದಗದ ತಮ್ಮ ಮಾತಾಡಬೇಕು ತಿಳದ.
ತಮ್ಮ.
ಅಲ್ಲಿ ಹೋಗು ನಿನ್ನ ದಗದ ತಮ್ಮ ಮಾತಾಡಬೇಕ ದೇವರ. ಅಲ್ಲಿ ಹೋಗು ನಿನ್ನ ದಗದ ತಮ್ಮ ಮಾತಾಡಬೇಕ ದೇವರ.
ಮಾಳಿಂಗರಾಯ ಕುರಿಗಳ ಕಾಲ ಎತ್ತಿ ಬೆಸನ ಗುರುವಿನ ಬೆರದ ಹುಲಿ ಹಾಲ ಮಾಡ್ಯನ ಸೋದ ಶಿಷ್ಯರ ಆನಂದ ಉಳದ.
ಗುರು ಏ ಮಾಳಿಂಗರಾಯ ಕುರಿ
ಕುರಿಗಳ ಕಾಲ ಎತ್ತಿ ಬೆಸನ ಗುರುವಿನ ಬೆರದ ಹಾಲ ಮಾಡ್ಯನ ಸೋದ ಗುರು ಶಿಷ್ಯರ ಆನಂದ ಉಳದ.
ಹುಲಿ ಶಿವ ಬಂದು ಕೈಲಾಸ
ದೇವ
ಮಂಡಾಸ ಮಯ್ಯ.
ಹಾ ಅವಂಗಟ್ ಕೊಡ
ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕು
ಅಲ್ಲಿ ಹೋಗು ನಿನ್ನದಾಗದ ತಮ್ಮ ಮಾತಾಡಬೇಕ
ತಮ್ಮ ಮಾತಾಡಬೇಕು ತಮ್ಮ
ಅಲ್ಲಿ ಹೋಗು ನಿನ್ನ ದಗದ ತಮ್ಮ ಮಾತಾಡಬೇಕ ದೇವರ. ಅಲ್ಲಿ ಹೋಗು ನಿನ್ನ ದಗದ ತಮ್ಮ ಮಾತಾಡಬೇಕ ದೇವರ.
ಓ ಮಾಳಿಂಗರಾಯ ಕುರಿಗಳ ಕಾದ ಎತ್ತಿ ಬೇಷನ ಗುರು
ಗುರುವಿನ ಬೆರದ ಹುಲಿ ಹಾಲ ಮಾಡ್ಯನ ಸೋದ ಗುರುವ ಶಿಷ್ಯರ ಆನಂದ ಉಳದ. ಶಿವ ಬಂದು ಕೈಲಾಸ
ಮಂಡಾಸ ಮಯ್ಯ.
ಅಲ್ಲಿ ಹೋಗೋ ನಿನ್ನ ನಗದ ತಮ್ಮ ಮಾತಾಡಬೇಕ ತಿಳದ. ಅಲ್ಲಿ ಹೋಗೋ ನಿನ್ನ ನಗದ ತಮ್ಮ ಮಾತಾಡಬೇಕ ತಿಳದ.
ಅಲ್ಲಿ ಹೋಗು ನಿನ್ನ ದಗದ ತಮ್ಮ ಮಾತಾಡಬೇಕ ದೇವರ. ಅಲ್ಲಿ ಹೋಗು ನಿನ್ನ ದಗದ ತಮ್ಮ ಮಾತಾಡಬೇಕ ದೇವರ.
ಹಳ್ಳೂರ ಇರುವುದು ನಮದ ಮಹಾಲಕ್ಷ್ಮಿ ಭಕ್ತರಿಗೆ ಕಾಲ ಅವಗುಣ ಎಂಬುದು ಅಳದ ಸತ್ಯಣ್ಣ ಸಾಹಿತ್ಯ ಬರದ.
ಇರಬಹುದು ನಮದ ಮಹಾಲಕ್ಷ್ಮಿ ಭಕ್ತರಿಗೆ ವಾದ ಅವಾಗೋಣ ಎಂಬುದು ಅಳದ ಸತ್ಯಣ್ಣ ಸಾಹಿತ್ಯ ಬರದ.
ಶಿವನಾಮ ಸದಾ
ಮೈಕ್ ಹಿಡಿ ಅವಂಗ.
ಅಲೋ.
ಅಲ್ಲಿ ಹೋಗುವ ನಿನ್ನ ರಗದ ತಮ್ಮ ಮಾತಾಡಬೇಕು ತಿಳದ, ಅಲ್ಲ ಹೋಗುವ ನಿನ್ನ ರಗದ ತಮ್ಮ ಮಾತಾಡಬೇಕು ತಿಳದ.
ಅಲ್ಲಿ ಹೋಗು ನಿನ್ನ ರಗದ.